ಲಿಂಗಾಯ ನಮಃ. ವಚನ ಜಾತ್ರಾ ಮಹೋತ್ಸವದ ಈ ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ ಶರಣರ ವಚನ ಪ್ರವಚನ ಒಂದು ಸದ್ಭಾವನಾ ಕಾರ್ಯಕ್ರಮದ ದಿವ್ಯ ವೇದಿಕೆಯನ್ನ ಅಲಂಕರಿಸಿರುವಂತ ನಮ್ಮ ನಿಮ್ಮೆಲ್ಲರ ಶ್ರೀ ಆನಂದ್ ದೇವರು ಶ್ರೀಗಳ ಪಾದಾರವಿಂದಕ್ಕೆ ಹಣೆಮಣೆದು ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಮುತ್ತೂರು ಶ್ರೀಗಳ ಪಾದರವಿಂದಕ್ಕೂ ಕೂಡ ಹಣೆಮಣೆದು ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ರಾಚೋಟೇಶ್ವರ ಶ್ರೀಗಳ ಪಾದರವಿಂದಕ್ಕೂ ಕೂಡ ಹಣೆಮಣೆದು ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಅಲಂಕರಿಸುವಂತ ಮುಖ್ಯ ಅತಿಥಿಗಳಾದಂತ ಶಿಶಿಲ ಶಿಶಿಲ್ ಕುಮಾರ್ ಬೆಳಗುಲಿ ಅಣ್ಣವರಾಗಿರ್ಬೋದು, ವಾರದವರಾಗಿರ್ಬೋದು, ಇನ್ನಿತರ ಎಲ್ಲ ಗಣ್ಯಾತಿ ಗಣ್ಯರಿಗೆ ಹಾಗೂ ನನ್ನ ತಾಯಂದಿರಿಗೆ, ಶಿವಶರಣರಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರವಚನವನ್ನ ಆಲಿಸೋದಕ್ಕೋಸ್ಕರ ಆಗಮಿಸಿದಂತ ಎಲ್ಲ ಮಠದ ಸದ್ಭಕ್ತಾದಿ ತಾಯಂದಿರಿಗೂ, ಶರಣರಿಗೂ, ಹಿರಿಯರಿಗೂ ಹಾಗೂ ಯುವಕ ಮಿತ್ರರಿಗೂ, ನನ್ನ ನೆಚ್ಚಿನ ಮುದ್ದು ಮಕ್ಕಳಿಗೂ, ಪತ್ರಿಕಾ ಮಾಧ್ಯಮದವರಿಗೆ, ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಇವತ್ತು ಎಲ್ಲದಕ್ಕೂ ಪುಣ್ಯ ಭಾಗ್ಯ ಇರ್ಬೇಕಂತೆ. ಆ ಭಾಗ್ಯ ಇವತ್ತು ನನಗೆ ಒಲ್ದು ಬಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಅಪ್ಪರ ಪ್ರವಚನವನ್ನ ಅವ್ರಿಗಾಗ್ಲೇ ಹೇಳಿದ್ರು. ನನಗೆ ಸ್ವಲ್ಪ ಏನಾದ್ರು ನಾನು ಎಲ್ಲರ ಜೊತೆಗೂ ಮಾತಾಡೋಕೆ ಸಾಧ್ಯ ಆಗಿಲ್ಲ. ಹಲವಾರು ಒಂದು ದೂರವಾಣಿ ಸಂಖ್ಯೆಗಳು ನನ್ನ ಮೊಬೈಲ್ ಅಲ್ಲಿ ಇರೋದ್ರಿಂದ, ಎಷ್ಟೋ ಜನಕ್ಕೆ ಆ ಸ್ಟೇಟಸ್ ಇರೋದ್ರಿಂದ ಅವ್ರಿಗೂ ಕೂಡ ಒಂದು ಧೈರ್ಯ ಬರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಹಲವಾರು ಶಿವಶರಣರ ಒಂದು ಪ್ರವಚನವನ್ನ ಒಂದೊಂದು ಬಾರಿ ಇಟ್ಟಿರ್ತೀನಿ ನಾನು. ಅಂತ ಒಂದು ಸಂದರ್ಭದಲ್ಲಿ ಆನಂದ್ ದೇವರ ಪ್ರವಚನ ಬಹಳ ಮನಸ್ಸಿಗೆ ಹಿಡಿಸಿತ್ತು ನನಗೆ. ಇವತ್ತು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ದೊಡ್ಡ ಶಕ್ತಿ ಅವರಲ್ಲಿ ಇದೆ ಅಂತಂದ್ರೆ, ನಾನು ಅವಾಗ ಅನ್ಕೋತಿದ್ದೆ, ಇವ್ರು ಬಿಜಾಪುರ ಡಿಸ್ಟಿಕ್ ಬದಲಿ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ನಲ್ಲಿ ಇದ್ದಿದ್ರೆ ಎಂತ ಚೆನ್ನಾಗಿರೋದು ಅಂತೇಳಿ. ಇವತ್ತು ಆ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಒಲ್ದು ಬಂದಿದೆ ಅಂತಂದ್ರೆ ನಮ್ಮೆಲ್ಲರ ಸುದೈವ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಂಥ ಒಬ್ಬ ಶ್ರೀಗಳು ಇರ್ಬೇಕು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲೂ ಅಂತೇಳಿ ಅವತ್ತು ನಾನು ಆಸೆ ಪಟ್ಟಿದ್ದೆ. ಅಂತಂದ್ರೆ ಇವತ್ತು ಮಠಕ್ಕೆ ಬಂದು ಅವರ ದರ್ಶನ ತಗೋಬೇಕು ಅಂತ ಹೇಳಿ ಬಂದಂತ ನಾನು ಇವತ್ತು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ಬೇಕು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಲ್ಲ. ಮೊನ್ನೆನೂ ಬಂದಿದ್ದೆ ಮಧ್ಯಾಹ್ನ, ಶ್ರೀಗಳು ಇರ್ಲಿಲ್ಲ, ಬೇರೆ ಒಂದು ಕಾರ್ಯಕ್ರಮದ ನಿಮಿತ್ತ ಬೀಳಿಗೆ ತೆರಳಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಹಂಗೆ ಹೋಗಿದ್ದೀನಿ, ಮತ್ತೊಮ್ಮೆ ಬಂದು ಗುರುಗಳ ಒಂದು ದರ್ಶನವನ್ನ ತಗೋಬೇಕು ಅನ್ನುವಂತ ನಿಟ್ಟಿನಲ್ಲಿ ಆಗಮಿಸಿದ್ದೆ. ಆದ್ರೆ ನನಗೂ ಕೂಡ ಇವತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಗುರುಗಳಿಗೆ ಅಭಿನಂದನೆಗಳು, ವಂದನೆಗಳನ್ನ ಸಲ್ಲಿಸ್ತೀನಿ ಬಂಧುಗಳೇ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಗುರುಗಳು ತಮಗೆ ತಿಳಿಸಿದರೆ. ಹೆಣ್ಮಕ್ಳು ಅಂತಂದ್ರೆ ಕಷ್ಟ, ಕಷ್ಟದ ಒಂದು ಬುತ್ತಿ ಅಂತಾನೆ ಹೇಳ್ಬೋದು. ಇವತ್ತು ಎಲ್ಲಾ ಒಂದು ಕಷ್ಟವನ್ನ ಹೆಣ್ಣು ಮಕ್ಕಳು ಸಹಿಸ್ಕೊಂಡು ನೀವು ನೋಡ್ತೀರಾ ಬಂಧುಗಳೇ, ಎಲ್ಲ ನನ್ನ ತಾಯಂದಿರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದಿರಾ. ಒಬ್ರ ಕೈ ಎತ್ತಿ ಯಾರಿಗೆ ಕಷ್ಟ ಇಲ್ಲ ಅಂತಂದ್ರೆ ಯಾರ್ದು ಕೈ ಮೇಲ್ ಬರಲ್ಲ. ಒಬ್ರದರ ಮೇಲ್ ಬರುತ್ತಾ? ಯಾರಿಗಾರ ಕಷ್ಟ ಇಲ್ಲ ಅಂತೇಳಿ ನೀವೆಲ್ಲ ಹುಡುಗ್ರೆ, ನಿಮ್ಗೆ ಕಷ್ಟ ಇಲ್ಲ. ಯಾಕಂತಂದ್ರೆ ನಿಮ್ ತಾಯಿ ಬಿಸಿ ಬಿಸಿ ಮಾಡಾಕ್ತಾರೆ, ಮಗ ಚೆನ್ನಾಗಿರ್ಲಿ ಅಂತೇಳಿ ಬೆಚ್ಚಿಗಿಟ್ಟು ನೋಡ್ಕೋತಾರೆ ಮಕ್ಳಿಗೆಲ್ಲ. ಇವತ್ತು ತಾಯಿ ಒಬ್ಬರಾದ್ರೂ ಕೈ ಎತ್ತರಿ ಕಷ್ಟ ಇಲ್ಲ, ನಾನು ಎತ್ತಲ್ಲ. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಕಷ್ಟ ಇದ್ದಿದ್ದೆ. ಆ ಕಷ್ಟವನ್ನ ಜಯಿಸಿ ಅದನ್ನ ಮೆಟ್ಟಿ ನಿಂತಿ ಬದುಕೋದ ಇವತ್ತು ನಮ್ಮ ಅಣ್ಣ ಬಸವಣ್ಣವರು ನಮಗೆ ನೀಡಿರುವಂತಹ ಶಕ್ತಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ತಾಯಿ ಅಕ್ಕಮಹಾದೇವಿಗಾಗಿರ್ಬೋದು, ಆಯ್ದಕ್ಕಿ ಲಕ್ಕಮ್ಮ, ಇವತ್ತು ಇಂಥ ಶಿವಶರಣೆಯರಿಗೆ ವಚನಗಳ ಮೂಲಕ ತಮ್ಮ ಕಾಯಕವನ್ನ ಮಾಡಿಕೊಂಡು ಸತಿಪತಿಗಳು ಒಂದಾದ ಭಕ್ತಿ ಲೇಸು ಶಿವನಿಗೆ ಅಂತೇಳಿ ಇಬ್ಬರೂ ಕೂಡ ಕಾಯಕವನ್ನ ಮಾಡಿಕೊಂಡು ದಂಪತಿಗಳು ಇವತ್ತು ಶಿವಶರಣರಿಗೆ ನಡ್ಕೊಂಡಂತ ನಾಡಲ್ಲಿ ನಾವಿದೀವಿ ಇವತ್ತು. ಅಂತ ಪುಣ್ಯಕ್ಷೇತ್ರ ಕೂಡಲ ಸಂಗಮ ಇರುವಂತ ಪುಣ್ಯ ಕ್ಷೇತ್ರದಲ್ಲಿ ನಾವು ನೀವೆಲ್ಲರೂ ಇದೀವಿ ಅಂತಂದ್ರೆ ನಮ್ದೊಂದು ಪುಣ್ಯ. ಅಂತ ಬಸವಣ್ಣರು ನಮ್ಗೆ ಹಾಕೊಟ್ಟಿರುವ ಅಂತ ಆದಿ ಅಂತಂದ್ರೆ, ತಾಯಿ ಅಕ್ಕಮಹಾದೇವಿ ನಮ್ಗೆ ಹಾಕೊಟ್ಟಿರುವಂತ ಆದಿ ಅಂತಂದ್ರೆ, ಇವತ್ತು ಹೆಣ್ಣು ಮಕ್ಕಳು ದಿಟ್ಟತನದಿಂದ ಬದುಕಬೇಕು ಅನ್ನುವಂಥದ್ದು, ಎಲ್ಲರಲ್ಲೂ ಸರಿಸಮನಾಗುವಂತ ಒಂದು ಬದುಕನ್ನ ಜೀವನವನ್ನ ಮಾಡಬೇಕು. ಗಂಡು ಮಕ್ಕಳಿಗೆ ಸರಿಸಮಾನವಂತರು ಹೆಣ್ಣು ಮಕ್ಕಳು ಕೂಡ ಹೌದು ಅಂತೇಳಿ ಬಸವಣ್ಣವರು ಆದಿ ಹಾಕೊಟ್ಟಿದ್ದಾರೆ ಇವತ್ತು. ಇವತ್ತು ಅನುಭವ ಮಂಟಪದಲ್ಲಿ ಗಂಡು ಮಕ್ಕಳಿಗೆ ಎಷ್ಟು ಸಮಾನತೆ ಇತ್ತೋ ಇವತ್ತು ಹೆಣ್ಣು ಮಕ್ಕಳಿಗೂ ಕೂಡ ಅಷ್ಟೇ ಸಮಾನತೆಯನ್ನ ಬಸವಣ್ಣವರು ನೀಡಿದ್ರು. ಅದೇ ರೀತಿ ಇವತ್ತು ಅಕ್ಕ ಮಹಾದೇವಿಯವರು ಏನು ನಮಗೆ ಸಂದೇಶವನ್ನ ಸಾರೋಗಿದ್ದಾರೆ. ನೀವು ನೋಡ್ತೀರಾ ಅಕ್ಕ ಮಹಾದೇವಿಯ ಭಾವಚಿತ್ರವನ್ನ, ಇಡೀ ಎಲ್ಲ ಜಟಾಜೂಟಗಳ ಕೂದಲಿಂದ ತನ್ನ ಆ ಮೈಯನ್ನ ಮುಚ್ಕೊಂಡಿರುವಂತದ್ದು. ಅವರಿಗೆ ಕೇಳಿದ್ರೆ ಶಿವಶರಣ ಶ್ರೀಶೈಲ ಮಲ್ಲಿಕಾರ್ಜುನ ನನ್ನ ಒಡೆಯ ಅಂತ ಹೇಳ್ತಿದ್ರು. ಅಂತ ಮಹಾನ್ ಭಕ್ತೆ, ಅಂತ ಮಹಾನ್ ಸಾಧ್ವಿ ಅಕ್ಕ ಮಹಾದೇವಿಯವರು. ಇವತ್ತು ಅಂತ ಒಂದು ಮಹಾನ್ ಸಾಧ್ವಿ ನಮಗೆ ಕೊಟ್ಟಿರುವಂತ ಸಂದೇಶ, ಮೇಲ್ ನಾವೇನು ಉಡುಗೆ ತಡಗೆ ಉಡ್ತೀವಿ, ಬಂಗಾರಗಳೆಲ್ಲ ಹಾಕೋತೀವಿ, ಅದು ಕ್ಷಣಿಕ ಮಾತ್ರ. ಒಳಗಿರುವಂತ ಅನುಭವ, ಒಳಗಿರುವಂತ ವಚನಧಾರೆ, ಒಳಗಿರುವಂತ ದೇವರ ಮೇಲಿರುವಂತ ನಮಗಿರುವಂತ ಭಕ್ತೆ ಶ್ರದ್ಧೆ ಇದು ಶಾಶ್ವತ ಅಂತೇಳಿ ಅಕ್ಕಮಹಾದೇವರು ನಮ್ಮೆಲ್ಲ ಹೆಣ್ಮಕ್ಳಿಗೆ ನೀಡುವಂತ ಒಂದು ದೊಡ್ಡ ಸಂದೇಶ ಅಂತ ಹೇಳಿ ಬಯಸ್ತೀನಿ ಬಂಧುಗಳು. ಯಾಕಂತಂದ್ರೆ ಇವತ್ತು ಕೆಲವರು ಕಾಟನ್ ಸೀರೆ ಉಟ್ಟಿರ್ಬೋದು, ಕೆಲವರು ರೇಷ್ಮೆ ಸೀರೆ ಉಟ್ಟಿರ್ಬೋದು, ಇನ್ನೆಲ್ಲೋ ಅವ್ರಿಗೆ ಅನುಕೂಲಕ್ಕೆ ತಕ್ಕಂತ ಉಟ್ಟಿರ್ತಾರೆ ಸೀರೆ. ಆದ್ರೆ ಅದು ದೊಡ್ಡದಲ್ಲ. ಇವತ್ತು ನಾವು ಮಾಡುವಂತ ಕಾರ್ಯಗಳು, ನಾವು ಈ ಜೀವನ ನಡೆಸುವಂತ ರೀತಿ, ನಾವು ಬದುಕುವಂತ ರೀತಿ, ಇನ್ನೊಬ್ಬರಿಗೆ ಮಾದರಿ ಆಗುವಂತ ರೀತಿ, ನಮ್ಗೇನು ಹುಟ್ಟಿದಾಗ ತಂದೆ ತಾಯಿ ಹೆಸರನ್ನ ಕೊಟ್ಟಿರ್ತಾರೆ. ಈ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರುವಂತವಳು ಆಗ್ಬೇಕು ಅಂತೇಳಿ ನಮ್ಮನ್ನ ಬಾಲ್ಯದಿಂದಾನೇ ಬೆಳೆಸ್ಬಿಟ್ಟಿರ್ತಾರೆ. ಅಂತ ಕೀರ್ತಿ ತರುವಂತ ಹೆಣ್ಣು ಮಕ್ಕಳು ನಾವಾಗಿ ಎಲ್ಲಾ ಕಷ್ಟವನ್ನ ಸಹಿಸ್ಕೊಂಡು ಇವತ್ತೆಲ್ಲ ನೋಡ್ತಾ ಇದೀವಿ ಯಾವ ಯಾವ ರೀತಿ ಬದಲಾಗ್ತಾ ಇದೆ ಅಂತೇಳಿ. ಒಂದ್ ಸಣ್ಣ ಪುಟ್ಟ ಜಗಳ ಅಂತಂದ್ರೆ ಬ್ಯಾಗ್ ರೆಡಿನೇ ತವ್ರ ಮನೆಗೆ, ಒಂಟೆ ಬಿಡಲ್ಲ ತವ್ರ ಮನೆಗೆ. ಅಲ್ಲಿದ್ದು ಕಷ್ಟ. ಇವಾಗ ಮನೆ ಅಂತಂದ್ಮೇಲೆ ಈಗ ಬೆರಳ ಐದು ಬೆರಳು ಒಂದೇ ಸಮ ಇಲ್ಲ ಅಂತಂದ್ಮೇಲೆ ಮನೆ ಅಂತಂದ್ಮೇಲೆ ಮನೇಲಿರುವವರು ಕೂಡ ಐದು ಒಂದು ಬೆರಳಿನ ಸಮ ಇಲ್ಲ ಅಂತಂದ್ರೆ ಅವರು ಕೂಡ ಒಂದೇ ಸಮ ಇರಲ್ಲ. ಕೆಲವರು ಒಂದೊಂದು ಒಂದೊಂದು ಗುಣಗಳು ಇರ್ತವೆ. ಅವೆಲ್ಲವನ್ನ ಸಹಿಸಿಕೊಂಡು ಹಲವಾರು ಇತಿಹಾಸ ಪುರಾಣದಲ್ಲಿ ಶಿವಶರಣರು ಸತಿ ಸಾವಿತ್ರಿ ಆಗಿರ್ಬೋದು, ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಎಲ್ಲರ ಒಂದು ಜೀವನ ಚರಿತ್ರವನ್ನು ಓದ್ ಬರುತ್ತಂತ ನಾವು. ನೀವೆಲ್ಲ ಕೇಳಿದೀರಾ ಇಲ್ಲ? ನಾವು ಕೇಳಿದೀವಿ. ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು ಇಷ್ಟು ಮಾತಾಡ್ತೀನಿ ಅಂತಂದ್ರೆ ಅವನ್ನೆಲ್ಲ ನೋಡಿ ಇಂಥ ಮಠ ಮಾನ್ಯಗಳಲ್ಲಿ ನಾನು ಪುರಾಣ ಪ್ರವಚನವನ್ನ ಕೇಳಿ ಬೆಳೆದಂತವಳು. ಅದಕ್ಕೆ ಇವತ್ತು ಇಷ್ಟು ನನ್ನ ತಂದೆ ತಾಯಿ ಇವತ್ತು ಮುಕ್ಕೋಟಿ ದೇವರಿಗೆ ಕೈ ಮುಗಿಯೋ ಬದಲು ಎತ್ತ ತಂದೆ ತಾಯಿಗೆ ನಾವು ದಿನ ಬೆಳಗ್ಗೆ ಎದ್ದು ಕೈ ಮುಗಿಯೋದಿರಲ್ಲ, ಅದು ನಮಗೆ ಬಹಳ ಶ್ರೇಷ್ಠ ಅಂತ ಹೇಳಿ ಬಯಸ್ತೀನಿ. ಯಾಕಂತಂದ್ರೆ ಈ ಜೀವ ಕೊಟ್ಟಿರೋದು ನಮ್ಮ ತಂದೆ ತಾಯಿ. ಇವತ್ತು ಅವರೇ ನಮಗೆ ಜೀವ ಕೊಡ್ಲಿಲ್ಲ ಅಂತಂದ್ರೆ ನಾವು ಇಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂತ ಒಂದು ಜೀವ ಕೊಟ್ಟಂತ ತಂದೆ ತಾಯಿಗೆ ಯಾವತ್ತೂ ಕೂಡ ಖುಷಿಯಿಂದ ನೋಡ್ಕೊಳ್ಳೋದಾಗಿರ್ಬೋದು. ಅವರ ಮಾತನ್ನ ಕೇಳಿ ಅವರ ತತ್ವಾದರ್ಶಗಳನ್ನ ನಮ್ಮಲ್ಲೂ ಕೂಡ ರೂಢಿಸ್ಕೊಂಡು ಇಂಥ ಶ್ರೀಗಳು ಮಾರ್ಗದರ್ಶನ ಮಾಡ್ತಾರೆ. ಅಂತವರ ಮಾರ್ಗದರ್ಶನದಲ್ಲಿ ನಮಗೆ ಮೈಕ್ ಸಿಕ್ಕರೆ ಆಗಲ್ಲ, ಹೆಣ್ಮಕ್ಳು ಸಿಕ್ಕರೆ ನಾನು ಬೆಳತನ ಮಾತಾಡ್ತೀನಿ. ಆದ್ರೆ ಇವತ್ತು ಇನ್ನ ಹಲವಾರು ಶ್ರೀಗಳು ಮಾತಾಡೋರಿದ್ದಾರೆ, ಅವ್ರ ಪ್ರವಚನಕ್ಕೆ ನಾನು ಅಡ್ಡಿ ಆಗ್ಬಾರ್ದು. ಇವತ್ತು ಹೆಣ್ಮಕ್ಳಿಗೆ ಒಂದನ್ನ ನಾನು ಹೇಳೋದಕ್ಕೆ ಬಯಸ್ತೀನಿ. ಸಾಕಷ್ಟು ಜನ ಹೆಣ್ಮಕ್ಳಿದ್ದೀರಾ, ಏನೇ ಬಂದ್ರು ಕೂಡ ಮೆಟ್ಟಿ ನಿಲ್ಲುವಂತ ಶಕ್ತಿ ನಿಮ್ಮಲ್ಲಿ ಬರ್ಲಿ. ಯಾಕಂತಂದ್ರೆ ಇವತ್ತು ಭೂಮಿ ತಾಯಿ ತ್ಯಾಗಮಯಿ, ಪಾಪಿಷ್ಟನ್ನು ಹೊತ್ಕೊಂಡಿದ್ದಾರೆ, ಪುಣ್ಯವಂತರನ್ನು ಹೊತ್ಕೊಂಡಿದ್ದಾರೆ. ಭೂಮಿ ಕೆಟ್ಟವರನ್ನ ಬೇಡ ಅಂತ ತಳ್ಳಿಲ್ಲ. ಅಂತ ಭೂಮಿ ತಾಯಿಗೆ ನಮ್ಮನ್ನ ಹೆಣ್ಣನ್ನ ಹೋಲಿಸ್ತಾರೆ, ಗೋ ಮಾತೆಗೆ ಹೆಣ್ಣನ್ನ ಹೋಲಿಸ್ತಾರೆ, ನದಿಗಳಿಗೆ ಇವತ್ತು ಹೆಣ್ಣನ್ನ ಹೋಲಿಸ್ತಾರೆ. ಕಾವೇರಿ, ನರ್ಮದಾ, ಸಿಂಧು ಎಲ್ಲವೂ ಕೂಡ ಇವತ್ತು ಹೆಣ್ಮಕ್ಳ ಹೆಸರಲ್ಲೇ ಇದೆ. ಇವತ್ತು ದುರ್ಗಾಷ್ಟಮಿಯನ್ನ ಆಚರಿಸ್ತೀವಿ, ದಸರಾವನ್ನ ಆಚರಿಸ್ತೀವಿ, ಲಕ್ಷ್ಮೀ ಪೂಜೆಯನ್ನ ಆಚರಿಸ್ತೀವಿ. ಶಿವರಾತ್ರಿ ಮಾತ್ರ ಶಿವನ್ ಬಿಟ್ಟಿವಿ ನಾವು. ನಾಗರ ಪಂಚಮಿ ಶಿವರಾತ್ರಿ ಬಿಟ್ರೆ ಎಲ್ಲ ಹೆಣ್ಮಕ್ಳ ಹಬ್ಬ. ಇವತ್ತು ಇಂಥ ಒಂದು ಸಮಾಜದಲ್ಲಿ ನಮ್ಮ ಭಾರತ ದೇಶದಲ್ಲಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಏನೈತಲ್ಲ, ಆ ವೀರಶೈವ ಲಿಂಗಾಯತ ಮಹಾಸಭಾದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿ ಇವತ್ತು ಮೇಡಮ್ ಅವರು ಇವತ್ತ ಆಗ್ಯಾರ. ಇವತ್ತ ನಮ್ಮ ವೇದಿಕೆಗೆ ಬಂದಿದ್ದು ಅದು ಖುಷಿಯನ್ನು ತಂದು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಕ್ ಇಚ್ಛೆ ಪಡ್ತೇನೆ. ಅವರಿಗೆ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ನಾವೆಲ್ಲರೂ ಕೂಡ ಸಲ್ಲಿಸೋಣ.
Very big congratulation. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ರಜನಿ ಕರಡಿಯವರು.
ಶ್ರೀ ಆನಂದ ದೇವರು ವೇದಿಕೆ ಮೇಲೆ ಬರಬೇಕಂತ ನಾನು ಅವರನ್ನು ಕೋರ್ತಾ ಇದ್ದೇನೆ. ಈಗ ಈ ಜಮಖಂಡಿ ಐತಿಹಾಸಿಕ ವಚನ ದರ್ಶನ ಮಹೋತ್ಸವಕ್ಕೆ.